ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ಬಾಲಕೃಷ್ಣ ಬರಗೂರು. ನನ್ನ ಹೊಸ ಚಾನಲ್ ಆದ ಸಕ್ಸಸ್ಫುಲ್ ಸ್ಟೋರೀಸ್ಗೆ ಸ್ವಾಗತ. ಇವತ್ತು ಒಂದು ನಿಮಗೆ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಬಿಸ್ನೆಸ್, ಒಬ್ಬ ಹಳ್ಳಿಲಿ ರೈತ ಮಾಡುವಂಥ ಬಿಸ್ನೆಸ್ನ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಜೊತೆಗೆ ಆ ಬಿಸ್ನೆಸ್ಸಿಂದ ವರ್ಷಕ್ಕೆ 8 ಲಕ್ಷ ದುಡಿತಾ ಇದ್ದಾನೆ ನಮ್ಮ ರೈತ. 6 ತಿಂಗಳಿಗೆ 4 ಲಕ್ಷ, 3 ತಿಂಗಳಿಗೆ 2 ಲಕ್ಷ. ಇನ್ನೂ ಜೊತೆಯಾಗಿ ಎಫರ್ಟನ್ನು ಜಾಸ್ತಿ ಹಾಕಿದ್ರೆ ಇನ್ನೂ ದುಡಿಬಹುದು. ಆ ಬಿಸ್ನೆಸ್ ಯಾವುದು ಅಂತ ಅಂದರೆ ಹಳ್ಳಿಲೇ ಇತ್ಕೊಂಡು ಮನೆಯಲ್ಲೇ ಇತ್ಕೊಂಡು ಸಿಂಪಲ್ ಕೆಲಸ, ಅದೊಂದು ನಾಟಿ ಕೋಳಿ ಸಾಕಾಣಿಕೆ ಕೆಲಸ ಅಂತ ನನ್ನ ರೈತ ಯಶಸ್ವಿ ಕಂಡಿದ್ದಾನೆ. ಆ ಯಶಸ್ವಿನ ಅವ್ರ ಬಾಯಿಂದನೇ ಕೇಳೋಣ. ನೋಡಿ, ನೀವು ಈ ಥರ ಬಿಸ್ನೆಸ್ ಮಾಡಿ ಒಂದು ಒಳ್ಳೆ ಐಡಿಯಾ ತಗೊಂಡು ಒಳ್ಳೆ ಲಾಭ ಮಾಡ್ಬೋದು. ಜೊತೆಗೆ ಈ ವಿಡಿಯೋನ ನೀವು ನೋಡಿ, ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ನಮ್ಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೋಡ್ತಾ ಇರಿ, ವಿಡಿಯೋ ಶುರು ಮಾಡೋಣ.
ನಮ್ಮೂರಿನಲ್ಲಿ ನಾಲ್ಕೇಳಿ ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು ಹೆಸರಾಂತ ಅವ್ರ ಹೆಸರು ಹೇಳಕ್ಕೂ ನಮಗೆ ಮೈ ಕೂದಲು ಜುಮ್ ಅಂತವೆ.
ಗೊತ್ತು. ಹ್ಮ್.
ನಮ್ಮ ಚಿಕ್ಕಪ್ಪ ನಂಜಪ್ಪ ಗೌಡ್ರು ಅಂತ ಶಿಕ್ಷಕ ಶಿಕ್ಷಕಿಯರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ರು.
ಚಿಕ್ಕಪ್ಪ. ಹ್ಮ್.
ಡೆಲ್ಲಿನೆಲ್ಲ ಅವಾರ್ಡ್ ತಗೊಂಡಿದ್ರು ಅವತ್ತಿನ ಪ್ರಧಾನಿ ಮಂತ್ರಿ ರಾಷ್ಟ್ರಪತಿ ಕೈನಲ್ಲಿ.
ಹ್ಮ್.
ಎಲ್ಲರೂ ಮಾಡ್ಬೋದು, ಬಟ್ ಮನೆ ಜನ ಇರಬೇಕು, ಪ್ಲಸ್ ಮಾರ್ಕೆಟಿಂಗನ್ನು ರೆಡಿ ಮಾಡ್ಕೊಂಡಿರ್ಬೇಕು, ಒಳ್ಳೆ ಆದಾಯ ಇರ್ತದೆ.
ಜನ. ಹ್ಮ್.
ಇದು ಹೆಂಗೆ ಅಂತಂದ್ರೆ ನಾವು ಫೀಡನ್ನ 3 ತಿಂಗಳು ಕೊಡ್ಲೇಬೇಕು, ಮೆಡಿಸಿನ್ ಏನಾಗ್ತೀವಿ ಅದು ಹಾಕ್ಲೇಬೇಕು. 4 ತಿಂಗಳಿಂದಲೇ ಮಾರಾಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಅಲ್ಲಿಂದ 5-5.5 ತಿಂಗಳೊತ್ತಿಗೆ ಖಾಲಿ ಮಾಡ್ಕೋಬೇಕು.
ಹ್ಮ್.
ಆಗ ಅದ್ರ ಅನುಕೂಲತೆ ಇರ್ತದೆ.
ಹ್ಮ್. ಸರ್, ಮೊದಲು ನಮ್ಮ ವೀಕ್ಷಕರಿಗೆ ನಿಮ್ ಕಿರು ಪರಿಚಯ ಮಾಡ್ಕೊಡಿ.
ಸರ್, ನಾವು ನಾಲ್ಕೇಳಿ ಕೆಂಪತಿಮ್ಮೇಗೌಡ್ರು ಮೊಮ್ಮಗ, ಚಿಕ್ಕಮಾಯನಗೌಡ್ರು ಮಗ,
ಹ್ಮ್. ಹ್ಮ್. ನಿಮ್ಮ ಹೆಸರು?
ವೆಂಕಟೇಶ್ ಅಣ್ಣ ಅಂತ ನನ್ನ ಹೆಸರು.
ಹಾ.
ನಾವು ಮೂಲತಃ ನಮ್ಮ ತಾತನಿಂದ ಹಿಡಿದು ಎಲ್ಲ ಕೃಷಿಯಿಂದಲೇ ಬಂದಿರೋದು.
ಹ್ಮ್.
ಮೊದಲೆಲ್ಲ ನಾವು ಸಿಟಿನಲ್ಲಿ ಹೋಗಿದ್ದು ಬಂದು, ಬಟ್ ಅದ್ರ ಅನುಕೂಲತೆಗಿನ್ನ ಇದು ನಾವು ಇನ್ನೊಬ್ಬರ ಹತ್ರ ಕೆಲಸ ಮಾಡೋದಕ್ಕಿಂತ ನಮ್ಮ ಸ್ವಂತ ಬಿಸ್ನೆಸ್ಸೇ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡು, ಹಾಗಾಗಿ ನಾವು ಇದ್ರದ ಅಲ್ಲೇನು ಸಂಪಾದನೆ ಮಾಡ್ತೀವಿ ಅದಕ್ಕಿಂತ 10 ರೂಪಾಯಿ ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ ಅನ್ನೋದಕ್ಕಿಂತ ಬದಲಾಗಿ ನಾವು ನಮ್ಮ ತೋಟನೂ ಅಭಿವೃದ್ಧಿ ಮಾಡ್ದಂಗೆ ಆಗುತ್ತೆ, ಗೊಬ್ಬರನೂ ಬರುತ್ತೆ.
ಹ್ಮ್. ಹ್ಮ್.
ಆಡು ಮೇಕೆ ಎಲ್ಲ ಫಾರಮನ್ನು ಮಾಡಿದೀವಿ, ಕೋಳಿ ಫಾರಮನ್ನು ಮಾಡಿದೀವಿ.
ಹ್ಮ್.
ಹಾಗಾಗಿ ಅದು ಅನುಕೂಲತೆ ಇದೆ, ಏನು ತೊಂದರೆ ಇಲ್ಲ.
ಹ್ಮ್. ಸರ್ ಈಗ
ಅಲ್ಲೂ ಅದರಲ್ಲಿ ಹೋಗಿ ಅಲ್ಲಿ ಹೋಗಿ 4 ಲಕ್ಷ ದುಡಿಯೋ ಬದಲು ಇಲ್ಲಿ ನಾವು 2 ಬ್ಯಾಚಲ್ಲಿ 4 ಲಕ್ಷ ದುಡಿತೀವಿ, ತೊಂದರೆ ಇಲ್ಲ.
ಹ್ಮ್. ಸರ್, ಈಗ ನಾವು ಶೆಡ್ ಬಗ್ಗೆ ಮಾತಾಡೋಣ. ಈಗ ಇದು ಎಷ್ಟು ಅಡಿ ಶೆಡ್ ಇದು?
ಇದು ಒಂದು 40 ಒಂದು 20 ಸೆಟ್ ಮಾಡಿದೀವಿ. ಒಂದು 800 ಕೋಳಿ ಸಾಕ್ಬೋದು ಈ ಸೆಟ್ಗೆ.
800 ಕೋಳಿ ಈ ಶೆಡ್ಡಿಗೆ. ಹ್ಮ್.
ನಾವೇನ್ ಮಾಡ್ತೀವಿ, 1,000 ಕೋಳಿ ಬಿಡ್ತೀವಿ.
ಹ್ಮ್.
1,000 ಕೋಳಿನಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಹೊರಗಡೆ ಬಿಟ್ಬಿಡ್ತೀವಿ.
ಹಾ.
ಹೊರಗಡೆ ಬಿಟ್ಟು ಮೇಯ್ಸೋದ್ರಿಂದ ನಮ್ಗೆ ಅದ್ರದ್ದು ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ. ಸರ್, ಈಗ ಕೋಳಿ ತೂಕ ಮಾತಾಡೋದಾದ್ರೆ ಒಂದು ಕೋಳಿ ಎಷ್ಟು ಕೆಜಿ ಬರ್ಬೋದು?
ಸರ್, ಸರಿಯಾಗಿ ನಾವು ಸರಿಯಾದ ರೀತಿ ಇದು ಮಾಡಿದ್ರೆ ಒಂದು ಹೆಚ್ಚು ಕಡಿಮೆ 1.5ರಿಂದ 2 ಕೆಜಿ ಗಂಟೆ ತಗೊಂಬರ್ಬೋದು.
ಹ್ಮ್. ಹಾ.
ಫೀಡ್ ಮೇಂಟೈನ್ ಮಾಡಬೇಕು ಮೇಯ್ನು.
ಫೀಡ್ ಮೇಂಟೈನ್ ಮಾಡಬೇಕು.
ಫೀಡ್ ಮೇಂಟೈನ್ ಮಾಡಬೇಕು. ಫೀಡ್ ಮೇಂಟೈನ್ ಮಾಡಲಿಲ್ಲ ಅಂತಂದ್ರೆ 100 100 200 ಬರ್ತದೆ ಅಷ್ಟೇ.
ಹ್ಮ್.
ನಾವು ಬೇರೆ ಬೇರೆ ಇದು ಮಾಡ್ತೀವಿ ಅಂದ್ರೆ ನೋಡಿ ಇಲ್ಲಿ ಮೊಟ್ಟೆ ಬಂದಿದೆ ನೋಡಿ ಇಲ್ಲಿ.
ಹ್ಮ್. ಹ್ಮ್.
ಅವು ಯಾವುದೇ ರೀತಿ ಡ್ಯಾಮೇಜ್ ಮಾಡೋದಿಲ್ಲ ಅವು.
ಹಾ.
ನಾಟಿ ಕೋಳಿ ಬೇರೆ ಆ ಕೋಳಿ ಆದ್ರೆ ಡ್ಯಾಮೇಜ್ ಮಾಡ್ಬಿಡ್ತವೆ.
ಹ್ಮ್.
ಇವು ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಇಲ್ಲೇ ಒಳಗಡೆನೆ ಬಂದು ಮೊಟ್ಟೆ ಇರ್ತವೆ.
ಹ್ಮ್.
ಆಗಿರೋದ್ರಿಂದ ನಮ್ಗೆ ಅದ್ರ ಸಮಸ್ಯೆನೇ ಇಲ್ಲ.
ಹ್ಮ್.
ಡೈಲಿ ಒಂದು 60-70 ಮೊಟ್ಟೆ ಬರ್ತವೆ.
ಡೈಲಿ ಅಂದ್ರೆ ಬೆಳಗ್ಗೆ ಟೈಮ್ ನೀವೆಲ್ಲ ತೆಗೆದ್ಬಿಡ್ತೀರಾ?
ಡೈಲಿ ಒಂದು 60-70 ಮೊಟ್ಟೆ ಬರ್ತವೆ.
ಯಾವಾಗ ಆಗತ್ತೆ ಅವಾಗ ತೆಗಿತೀವಿ ನಾವು. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಅನ್ನೋದಿಲ್ಲ.
ಹ್ಮ್
ಈಗ ತೋಟದ ಕೆಲಸನೇ ಇರ್ತದೆ ನಮಗೆ, ಜಮೀನ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ತಿರುಗಾಟ ಜಾಸ್ತಿ ಇರ್ತವೆ.
ಹ್ಮ್
ಇವ ಈ ನಮ್ಮ ರಿಲೇಶನ್ಶಿಪ್ ಅಲ್ಲಿ ಎಲ್ಲಾರನ್ನೂ ನೋಡ್ಬೇಕು. ಹಂಗಾಗಿ ಹೋದ್ಮೇಲೆ ಅವನ್ನೆಲ್ಲ ಇದ್ ಮಾಡ್ಕೊಂಡು ಇದ್ ಮಾಡ್ತಾ ಇರ್ತೀವಿ.
ಹ್ಮ್
ಹಂಗಾಗಿರೋದ್ರಿಂದ ನಾವು ಈಗಲೇ ತೆಗಿಬೇಕು ಆಗ್ಲೇ ತೆಗಿಬೇಕು ಅಂತ ಅನ್ನೋದಿಲ್ಲ. ಈಗ ಇದಾವಲ್ವಾ, ಇವನ್ ಏನ್ ಮುಟ್ಟೋದಿಲ್ಲ. ಬೆಳಿಗ್ಗೆ ಫ್ರೀ ಆದ್ಮೇಲೆ ಅವ್ನು ಲೇಬರ್ ಬಂದ್ಮೇಲೆ ಇವನ್ನೆಲ್ಲ ನೋಡ್ಕೊಂಡು ಇದ್ ಮಾಡುವಂತ ಹೇಳಿ ಇದ್ ಮಾಡ್ತೀವಿ.
ಹ್ಮ್ ಹ್ಮ್
ನೋಡಿ ಅಲ್ಲಿ ಆಡ್ ಬಂದು ಆಲಯ ಆಲ್ರೆಡಿ ಹಂಗೆ.
ಹ್ಮ್ ಸರ್, ಇದು ಫೀಡ್ಸ್ ಎಷ್ಟು ಕೆಜಿ ಹಿಡಿಬೋದು ಇದು ಫುಲ್ ಮಾಡಿದ್ರೆ?
ಸರ್ ಒಂದು 8 ಕೆಜಿಯಿಂದ 7 ಕೆಜಿಯಿಂದ 8 ಕೆಜಿ ಹಿಡಿತದೆ.
8 ಕೆಜಿ ಅಂದ್ರೆ 24 ಅವರ್ಸ್ ಅದ್ರಲ್ಲಿ ಫೀಡ್ಸ್ ಇರಲೇಬೇಕು.
ಯಾವಾಗಲೂ ಫೀಡ್ಸ್ ಇದ್ದಷ್ಟು ಕೋಳಿ ಗ್ರೋತ್ ಆಗ್ತಾ ಇರ್ತದೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಏನಾಗ್ಬಿಡ್ತದೆ ಪ್ರಾಬ್ಲಮ್ ಅಂದ್ರೆ, ಈ ಪುಕ್ಕ ತಿನ್ನೋದು, ಇಲ್ಲ ಅಂತಂದ್ರೆ ಇದು ಮಾಡೋದು, ಕಸ ತಿನ್ನೋದು, ಇವನ್ನೆಲ್ಲ ಮಾಡ್ತಾ ಇರ್ತವೆ.
ಅಂದ್ರೆ ಅದಕ್ಕೆ ಹೊಟ್ಟೆ ಹಸ್ದಾಗ ಏನು ಸಿಗ್ದಲೇ ಇದ್ದಾಗ
ಏನ್ ಬೇಕಾದ್ರೂ ಮಾಡ್ಬಿಡ್ತದೆ ಅದು.
ಹ್ಮ್ ಸರ್, ಎಷ್ಟು ಟೈಮ್ ಫುಡ್ ಕೊಡ್ಬೇಕು ಅನ್ನೋದು ಮಾತಾಡಾಯ್ತು.
ಹಾಗಾಗಿ
ಇನ್ನು ನೀರಿನ ಬಗ್ಗೆ ಮಾತಾಡೋದಾದ್ರೆ ನೀರು 24 ಗಂಟೆ ಅದಕ್ಕೆ ಬೇಕೇ ಬೇಕು,
ಫುಡ್ ಬೇಕಾದ್ರೆ ಅರ್ಧ ದಿನ ಇಲ್ಲ ಅಂತಂದ್ರೆ ನೀರು ಮಾತ್ರ ಯಾವುದೇ ಕಾರಣಕ್ಕೂ ಕಡಿಮೆ ಆಗ್ಬಾರ್ದು ಅದಕ್ಕೆ.
ಕಡಿಮೆ ಆಗಬಾರ್ದು.
ನೀರು ಎನಿ ಟೈಮ್ ಇರ್ಬೇಕು ಅದಕ್ಕೆ.
ಸರ್, ಇಷ್ಟ ಇದ್ರೊಳಗಡೆ ಯಾವ್ಯಾವ ತರ ಕೋಳಿ ಇವೆ ಈಗ? ನಾಟಿ ಕೋಳಿ ಮತ್ತೆ
ನಾಟಿ ಕೋಳಿ ಅಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಆಯ್ಕೊಂಡು ಹೋಗ್ತೀವಲ್ಲ ಕೋಳಿನ, ಮೊಟ್ಟೆನ, ಮೊಟ್ಟೆ ಆಯ್ಕೊಂಡು ಹೋದಾಗ ಏನಾಗುತ್ತೆ, ಅಲ್ಲಿ ಟರ್ಕಿ ಕೋಳಿನೂ ಬರ್ತವೆ ಮೊಟ್ಟೆ, ಗಿರಿರಾಜನೂ ಬರ್ತವೆ, ಅಲ್ಲಿಂದ ಬಂದು ಯಾವುದು ಚಿಟ್ ಕೋಳಿ ಅಂತ ಬರ್ತದೆ, ಅಲ್ಲಿಂದ ಬಂದು ಇನ್ನೊಂದು ಯಾವುದು ಫೈಟರ್ ಕೋಳಿ, ಇವೆಲ್ಲವೂ ಇದಾವೆ ಇಲ್ಲಿ, ಎಲ್ಲವೂ ಇರ್ತವೆ.
ಹ್ಮ್ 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 ರೈತರ ಕೋಳಿ ಎಲ್ಲವೂ ಇದೆ ಇದ್ರೊಳಗಡೆ. ಹ್ಮ್
ನಾವೇನ್ ಮಾಡ್ತಾ ಇರ್ತೀವಿ, ದಪ್ಪ ದಪ್ಪ ಆದಂಗೆ ದಪ್ಪ ದಪ್ಪ ಆದಂಗೆ ಆರ್ಡರ್ ಬರ್ತಾ ಇದ್ದಂಗೆ ತುಂಬಿಸ್ತಾ ಇರ್ತೀವಿ.
ಹ್ಮ್ ಹ್ಮ್ ಸರ್, ಇದ್ರ ಮಾರ್ಕೆಟಿಂಗ್ ಬಗ್ಗೆ ಮಾತಾಡಿದ್ರೆ ಮಾರ್ಕೆಟ್ ನೀವು ಯಾವ ತರ ಮಾಡ್ತಾ ಇದ್ದೀರಾ ಈಗ ಮಾರಾಟ?
ಸರ್ ನನಗೆ ಏನಂತಂದ್ರೆ ಫಸ್ಟ್ ಟೈಮ್ ಸ್ವಲ್ಪ ಮಾರ್ಕೆಟಿಂಗ್ ಸಮಸ್ಯೆ ಆಯ್ತು.
ಹಾ,
ಈಗ ಏನಾಯ್ತು, ಎಲ್ಲಿಂದ ಎಲ್ಲಿ ಗಂಟೆ ಹೋದ್ರು ವೆಂಕಟೇಶ್ ಅಣ್ಣಂದು ಫಾರಂ ಐತೆ ಅಂತ ಹೇಳ್ಬಿಟ್ಟು ನಾಟಿ ಕೋಳಿ ಎಲ್ಲರೂ ಹುಡಿಕೊಂಬರ್ತಾರೆ.
ಅಂದ್ರೆ ಲೈಕ್ ಮಾಡ್ತಾ ಇದಾರೆ ನಿಮ್ ಕೋಳಿನ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದೀರಾ ನೀವು.
ವಾ, ಹೌದು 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 ಹೌದು. ನಾವಂಗ್ ಮೇಂಟೈನ್ ಮಾಡೋದ್ರಿಂದಲೇ ಈ ಕಡಕ್ನಾಥ್ ಕೋಳಿನೂ ಇದೆ ನೋಡಿ ಅಲ್ಲಿ, ಆ ಮುಂಚಿನ ತೋರಿಸಿ ಅಲ್ಲಿ ಬರ್ತಾ ಇದೆ ನೋಡಿ, ಇದು ಬ್ಲ್ಯಾಕ್, ಪ್ಯೂರ್ ಕಡಕ್ನಾಥ್ ಅದು.
ಅದೇ ಮಧ್ಯದಲ್ಲಿ. ಹಾ ಹ್ಮ್ ಅಂದ್ರೆ ಅದು ಯಾವ ತರ ಸರ್ ಮಾರ್ಕೆಟ್ ಅದು?
ಒಂದು 25
ಒಬ್ಬೊಬ್ರಿಗೆ ಹೇಳ್ತಾರೆ ಜಾಸ್ತಿ ರೇಟು ಅಂದ್ಬಿಟ್ಟು ಅದು.
ಸರ್. ನಾನು ಬೇರೆಯವ್ರಿಗೆ ತಿನ್ನಕ್ ಕೊಡ್ತಾ ಇಲ್ಲ, ಬರೀ 25 ಇರೋದ್ರಿಂದ ನಾವೇ ಮನೆಯಲ್ಲಿ ಅದನ್ನ ಈ ದೇವ್ರಿಗೆ ಒಪ್ಪಿಸ್ಬೇಕು ಅಂತಂದ್ರೆ ಬ್ಲ್ಯಾಕ್ ಒಪ್ಪಿಸ್ಬೇಕು ಅಂತಾರಲ್ಲ, ಹಂಗಾಗಿ ಅದನ್ನ ನಾವೇ ತಿಂತಾ ಇದೀವಿ.
ಹ್ಮ್ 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 ಹ್ಮ್
ಕೇಳ್ತಾರೆ, ನಾನು ಈಗ ಮುಂದಿನ ಪೀಳಿಗೆಗೆ ಇದ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹ್ಮ್
ಅದು ಕಡಕ್ನಾಥೆ ಪೂರ್ತಿಯಾ?
ಕಡಕ್ನಾಥೆ ಪೂರ್ತಿ ಮಾಡ್ಬೇಕು ಅಂತ.
ಹೌದೌದು.
ಅಂದ್ರೆ ಸರ್, ಒಬ್ಬೊಬ್ರು ಬಾಯ್ಲರ್ ಕೋಳಿ ಮಾಡ್ತಾರೆ, ನೀವು ನಾಟು ಕೋಳಿ ಮಾಡಿದೀರಾ. ನಾಟಿ ಕೋಳಿಗೂ ಮತ್ತೆ ಬಾಯ್ಲರ್ ಕೋಳಿ ಏನ್ ವ್ಯತ್ಯಾಸ ಇದೆ ಈಗ?
ಬೈಲರ್ ಕೋಳಿಗೆ ಈಗ ಒಂದೇ ಸಲ 12 ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನಾವು ಅವ್ರಿಗೆ ಜೀತ ಮಾಡ್ಬೇಕು.
ಹ್ಮ್ ಹ್ಮ್
ಅವ್ರು ಕೊಟ್ಟಾಗ ಇಸ್ಕೋಬೇಕು.
ಹ್ಮ್ ಮರಿನಾ.
ಏನ ಮರಿನ ಅವನು 6 ತಿಂಗ್ಳಿಗೆ ಕೊಡ್ತಾನೋ, 3 ತಿಂಗ್ಳಿಗೆ ಕೊಡ್ತಾನೋ, 2 ತಿಂಗ್ಳಿಗೆ ಕೊಡ್ತಾನೋ ಗೊತ್ತಿಲ್ಲ ನಮಗೆ.
ಹ್ಮ್
ನಮಗೆ ಅದ್ರ ಅವಶ್ಯಕತೆ ಇಲ್ಲ. ಬೆಳಿಗ್ಗೆ ಎತ್ತು ಅಂತಂದ್ರೆ ನಮ್ಮ ಹತ್ರಕ್ಕೆ 4 ಜನನಾದ್ರೂ ಬಂದು ಹೋಯ್ತಾ ಇರ್ತಾರೆ.
ಹ್ಮ್ ಮಾರ್ಕೆಟಿಂಗ್.
ಅದು ಮಾರ್ಕೆಟಿಂಗು. ನಾವು ಆ ರೀತಿ ಮಾಡ್ಕೊಂಡ್ ಬಂದಿರೋದ್ರಿಂದ ಈ ಇನ್ನೊಬ್ರ ಹತ್ರ ಆ ರೀತಿ ಕೆಲಸ ಮಾಡೋದಾಗಿದ್ರೆ ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ಬೋದಾಗಿತ್ತು.
ಹ್ಮ್
10 ಲಕ್ಷ ಬಂಡವಾಳ ಹಾಕೋದಿಲ್ಲ, ನಾವು 2 ಲಕ್ಷ ಬಂಡವಾಳ ಹಾಕಿ 1,000 ಕೋಳಿ ತಗೊಂಬತ್ತೀವಿ. ಈಗ ಇದು ಮುಂಚೆನೆ ಇನ್ನೊಂದು ಬ್ಯಾಚ್ ರೆಡಿ ಮಾಡ್ಕೊಂಡಿರ್ತೀವಿ ಮರಿಗೆ, ಇದಾಗುತ್ತೆ.
ಹ್ಮ್ ಸರ್, ಇದು ಮಾರ್ಕೆಟಿಂಗ್ ಬಗ್ಗೆ ತಿಳಿಸ್ಕೊಟ್ರೆ, ಈಗ ಒಂದು ಕೋಳಿ ಏನ್ ಪ್ರೈಸ್ ಹಂಗೆ ಹೋಗ್ತದೆ ಈಗ?
ಸರ್, ಒಂದೊಂದು ಕೋಳಿ ಕರೆಕ್ಟಾಗಿ ಏನಾದ್ರು ಫಿನಿಶಿಂಗ್ ಇದ್ದು ಸಂತೆಗೆ ಹೋದ್ರೆ 700 ರೂಪಾಯಿ ಗಂಟೆ ಮಾರ್ತೀವಿ.
ಅಂದ್ರೆ ಒಂದು ಕೋಳಿ ಎಷ್ಟು ಕೆಜಿ ಬರ್ಬೋದು?
ಒಂದು ಸಂತೆಗೆ ಹೋದ್ರೆ ತೂಕದ ಲೆಕ್ಕ ಬರೋದಿಲ್ಲ, ಉಂಡೆ ಲೆಕ್ಕ ಬರ್ತದೆ.
ತೂಕದ ಲೆಕ್ಕ ಉಂಡೆ. ಹ್ಮ್
ಅದೇನು ಅಂತಂದ್ರೆ ಅವಾಗ ಹೊರಗಡೆಯಿಂದ ಜನ ಗಿರಾಕಿ ಡೈರೆಕ್ಟ್ ಪರ್ಚೇಸ್ ಮಾಡಕ್ ಬರ್ತಾರಲ್ಲ, ಅವಾಗ ಮಾರ್ಕೆಟಿಂಗ್ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್
ಇಲ್ಲೇನಾಗ್ತದೆ, ಮಧ್ಯವರ್ತಿಗಳು ಬಂದಾಗ ತೂಕದ ಲೆಕ್ಕಕ್ಕೆ ಬರ್ತಾರೆ. ಅವರು ನಮ್ಮ ಹತ್ರ 300 ರೂಪಾಯಿ ತಗೊಂಡು ಅವ್ರು 400 ರೂಪಾಯಿ ಮಾಡ್ತಾರೆ.
ನಿಮ್ಮ ಹತ್ರ 300 ತಗೊಂಡು 100 ರೂಪಾಯಿ ಎಕ್ಸ್ಟ್ರಾ ಮಾಡ್ತಾರೆ.
100 ರೂಪಾಯಿಗೆ ನಾವು ವರ್ಷವೆಲ್ಲ 6 ತಿಂಗಳು ಸಾಕಿದ್ರು ನಮಗೆ 100 ರೂಪಾಯಿ ಲಾಭ ಸಿಕ್ಕಿರಕ್ಕಿಲ್ಲ.
ಹ್ಮ್
ಅಂಥದ್ರಲ್ಲಿ ಅವ್ರು ಮಧ್ಯವರ್ತಿಗಳು ತಿಂತಾರೆ. ನಾವೇನ್ ಮಾಡ್ತೀವಿ, ಅದಕ್ಕೆ 1 ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ನಾವು ಇಲ್ಲೇ ನಮ್ಮ ಸೆಡ್ ಹತ್ರನೇ ಮಾರೋದು. ನಾವು ಸಂತೆಗೆ ಹೋಗೋದಿಲ್ಲ ನಾವು.
ಹ್ಮ್ ಸರಿ, ನಾ ಇದು ಫುಡ್ ಯಾವ್ಯಾವ ಹಾಕ್ತೀರಾ ನೀವೀಗ?
ಸರ್, 3 ತಿಂಗಳು ಮೇಯ್ನು ಬಂದು ನಾವು ಇದಕ್ಕೆ ಯಾವುದು ಬೈಲರ್ಗೆ ಹಾಕ್ತೀವಲ್ಲ ಅದೇ ಫೀಡ್ ಹಾಕ್ಬೇಕು.
ಹ್ಮ್
ಯಾಕೆ ಅಂದ್ರೆ ಮೆಡಿಸಿನ್ನು ಹಾಕ್ಬೇಕು, ಇಲ್ಲ ಅಂದ್ರೆ ಕಾಯಿಲೆ ಬರ್ತವೆ, ಸಾವಿರಾರು ಇರ್ತವೆ, ಬಂಡವಾಳ ಹಾಕ್ಬಿಟ್ಟು ಲಾಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್ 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 ಅಂದ್ರೆ ಒಂದು ಕಾಯಿಲೆ ಬಂದ ಸಾಕು ಎಲ್ಲದಕ್ಕೂ ಹರಡು.
ಅಯ್ಯೋ ಖಂಡಿತ ಖಂಡಿತ. ಅದಕ್ಕೆ ಏನ್ ಮಾಡ್ತೀವಿ ನಾವು, ಎಲ್ಲವಕ್ಕೂ ಇದು ಮಾಡ್ತೀವಿ.
ಹ್ಮ್
7 ದಿನಕ್ಕೆ, 14 ದಿನಕ್ಕೆ, 21 ದಿನಕ್ಕೆ ಹಾಕ್ಬಿಟ್ಟು ವ್ಯಾಕ್ಸಿನೇಷನ್ ಮಾಡಲೇಬೇಕು.
ವ್ಯಾಕ್ಸಿನೇಷನ್.
ಎಲ್ಲದಕ್ಕೂ ವ್ಯಾಕ್ಸಿನೇಷನ್ ಕಣ್ಣಿಗೆ ಹಾಕ್ಬೇಕು. ಆಕ್ಚುಲಿ ನಾವೇನ್ ಮಾಡ್ತೀವಿ, ಇತ್ತೀಚೆಗೆ ಲೇಬರ್ ಕೊರತೆ ಇರೋದ್ರಿಂದ ಇದು ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವೇನ್ ಮಾಡ್ತೀವಿ, ನೀರ್ಗೆ ಹಾಕೋದ್ರಿಂದ ಸ್ವಲ್ಪ ಇದಾಗತ್ತೆ. ಕಣ್ಣಿಗೆ ಹಾಕಿದ್ರೆ ಬಹಳ ಬೆನಿಫಿಟ್ ಇರ್ತದೆ ಅದು.
ಹ್ಮ್
2 ಸಲಿನಾದ್ರೂ ಕಣ್ಣಿಗೆ ಹಾಕ್ಬೇಕು.
ಹ್ಮ್
ಒಂದು 14 ದಿನ ಅಂತೂ ಕಂಟಿನ್ಯೂಸ್ ಆಗಿ ಅವಕ್ಕೆ ಒಳ್ಳೆ ಹೀಟ್ ಕೊಡ್ಬೇಕು.
ಹೀಟು.
ಹೀಟ್ ಕೊಡ್ಲೇಬೇಕು.
ಹ್ಮ್ ಹಾ,
ಯಾಕಂದ್ರೆ ತಾಯಿ ಇರೋದಿಲ್ವಲ್ಲ, ಬರೀ ಮರಿ ಇರೋದ್ರಿಂದ ಅವಕ್ಕೆ ಹೀಟ್ ಬೇಕೇ ಬೇಕು.
ಬೇಕು.
ಬೇಕು ಇಲ್ಲ ಅಂತಂದ್ರೆ ಮರಿ ಉಳಿಯೋದಿಲ್ಲ.
ಹಾ.
ನಾವು 14 ದಿನ ಕೊಟ್ಟಷ್ಟು ಒಳ್ಳೇದು.
ಹ್ಮ್
ಇನ್ನ 2 ದಿನ ಜಾಸ್ತಿ ಕೊಟ್ಟರು ತಪ್ಪೇನಾಗಲ್ಲ.
ಹ್ಮ್
ನಮ್ಮ ಸೋಂಬೇರಿತನದಿಂದ ಸ್ವಲ್ಪ ಕಡಿಮೆ ಮಾಡ್ಕೊತೀವಿ ಅಷ್ಟೇ.
ಹ್ಮ್
ಇನ್ನ 2-3 ದಿನ ಜಾಸ್ತಿ ಕೊಟ್ಟರು ಅವೇನು ತಪ್ಪಾಗೋದಿಲ್ಲ.
ಹ್ಮ್
ಈ ವೆದರಲ್ಲಿ ಈಗ ಬೇಸಿಗೆ ಇರೋದ್ರಿಂದ ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಈಗ 14 ದಿನ ಅಲ್ಲ, 10 ದಿನ ಕೊಟ್ಟರು ಸಾಕಾಗ್ತದೆ.
ಹ್ಮ್
ನಾವು ತಂದಾಗ ನವೆಂಬರ್ ಡಿಸೆಂಬರ್ ಟೈಮು, ಅಯ್ಯೋ ಅಯ್ಯೋ ಅಯ್ಯೋ, ಈ ಭೂಮಿನಲ್ಲೇ ಶೀತ ನೀರು ಉಗ್ತಾ ಇತ್ತು.
ಹಾ.
ಅಂತ ಇದರಲ್ಲಿ ಆಗ ಜಾಸ್ತಿ ಕೊಟ್ಟು 21 ದಿನ ಕೊಟ್ಟು.
ಹ್ಮ್
ಯಾಕೆಂದ್ರೆ ಅದು ಅಷ್ಟು ಚಳಿ ಇತ್ತು.
ಹಾ.
ಹಾಗಾಗಿರೋದ್ರಿಂದ ಅದನ್ನ ಇದು ಮಾಡಿದ್ರು. ಚಳಿ ಇಲ್ಲ ಅಂದ್ರೆ ತೊಂದರೆ ಇಲ್ಲ.
ಹ್ಮ್
ಈ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಆಗ್ಬಿಟ್ರೆ ಏನು 10ರಿಂದ 12 ದಿನ ಕೊಟ್ಟರು ನಡೀತದೆ.
ಹ್ಮ್
ಅವು ಏನು ಹಿಂಗೆ ಕೊಡ್ಬೇಕು ಅಂತ ಏನಿಲ್ಲ. ನೋಡಿ, ಅಷ್ಟೆಲ್ಲ ಮೊಟ್ಟೆ ಇಕ್ಕಿದ್ರು ಯಾವ ಅದನ್ನು ಮುಟ್ಟಿ ನೋಡೋದಿಲ್ಲ. ಅದೇ ಫಾರಂ ಕೋಳಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಅದನ್ನ ಹೊರ ತಿಂದಾಕಿರವು, ಏನು ಮುಟ್ಟೋದಿಲ್ಲ.
ಹ್ಮ್ ಹ್ಮ್
ಅಷ್ಟು ಬೆನಿಫಿಟ್ ಇರ್ತದೆ ನಾಟಿ.
ಹ್ಮ್ ಸರ್, ಈಗ ಇದು ಕೋಳಿ ಬಿಡಕ್ಕಿಂತ ಮುಂಚೆ ಇನ್ನೆಲ್ಲಾನೇ ಯಾವ ತರ ಸಿದ್ಧತೆ ಮಾಡ್ಕೋಬೇಕಾ?
ಸರ್, ಬೈಲರ್ ಕೋಳಿಗೆ ಏನ್ ಮಾಡ್ತೀವಿ, ಅಷ್ಟು ಸಿದ್ಧತೆ ಮಾಡ್ಕೊಳ್ಬೇಕು, ಕ್ಲೀನ್ ಮಾಡಬೇಕು, ಅವಕ್ಕೆ ನೀಟಾಗಿ ಡ್ರೈ ಆಗಿರ್ಬೇಕು.
ಅಂದ್ರೆ ಯಾವ ತರ ಮಾಡ್ಬೇಕು? ಹ್ಮ್ ಹ್ಮ್
ಭತ್ತದ ಜೊಳ್ಳು ಹಾಕ್ಲೇಬೇಕು. ಯಾಕೆ ಅಂದ್ರೆ ಈಟ್ ಬರೋಕ್ಕೋಸ್ಕರ ಅಷ್ಟೇ ಭತ್ತದ ಜೊಳ್ಳು ಹಾಕೋದು. ನಾಟಿ ಕೋಳಿ ಆಗ್ಲಿ ಅದೇ ಆಗ್ಲಿ, ಮರಿ ಮರಿನೇ ಅಲ್ವೇ, ಹಂಗೆ ಸಣ್ಣ ಮಗಿನಲ್ಲಿ ಅದನ್ನ ಹೆಂಗೆ ಆರೈಕೆ ಮಾಡ್ಬೇಕು ಅದನ್ನ ಮಾಡ್ಬೇಕು.
ಹ್ಮ್ ಹ್ಮ್
ಆ ರೀತಿ ಮಾಡಿದ್ರೆ ಮಾತ್ರ ಇದು ಹಿಂಗಾಗೋದು, ಇಲ್ಲಾಂದ್ರೆ ಇಲ್ಲ. ನಾವು ಚಳಿ ಇದ್ದಿದ್ರಿಂದ ಸ್ವಲ್ಪ ಈ ಸಲ ಬ್ಯಾಚ್ ಸ್ವಲ್ಪ ತೂಕ ಕಡಿಮೆ ಆಗಿದೆ. ಅರ್ಧ ಖಾಲಿ ಮಾಡಿದ್ದೀನಿ, ಅರ್ಧಕ್ಕಿಂತ ಜಾಸ್ತಿನೇ ಖಾಲಿ ಮಾಡಿದ್ದೀನಿ ಆಲ್ರೆಡಿ.
ಹ್ಮ್
ಏನೊಂದ 1000 ಕೋಳಿ ಮೇಲೆ ಅಲ್ಲಿ ಒಂದು ಒಂದು 500ರಿಂದ 600 ಕೋಳಿ ಖಾಲಿ ಮಾಡಿರ್ತೀವಿ.
ಹ್ಮ್. ಸರ್, ಈಗ ದಿವಸಕ್ಕೆ ನಿಮ್ಗೆ ಎಷ್ಟು ಖರ್ಚು ಬೀಳುತ್ತೆ ದಿವಸಕ್ಕೆ, ಒಂದ್ ದಿವಸಕ್ಕೆ?
ಸರ್ ಸ್ಟಾರ್ಟಿಂಗಲ್ಲಿ ಖರ್ಚು ಬೀಳುತ್ತೆ.
ಯಾಕೆ?
ಸ್ಟಾರ್ಟಿಂಗು ಫೀಡ್ ಇದೆಯಲ್ಲ, ಜೋಳದ ರೇಟು ಎಲ್ಲ ರೇಟ್ ಜಾಸ್ತಿ ಆಗಿದ್ರಿಂದ ಏನಾಯ್ತು, ಮೊದಲು 1500 ರೂಪಾಯಿಗೆ ಫೀಡ್ ಸಿಕ್ತಿತ್ತು, ಅದೇ ಫೀಡ್ಸು 2400 ರೂಪಾಯಿ ಆಗ್ಬಿಡ್ತು.
ಹಾ. ಹ್ಮ್. ಹಾ.
ಅದು ಖರ್ಚು ಜಾಸ್ತಿ ಆಗ್ಬಿಡ್ತು. ಇಲ್ಲ ಅಂದಿದ್ರೆ ಇನ್ನೂ ಆದಾಯ ನೋಡ್ತಿದ್ವು ನಾವು.
ಹ್ಮ್.
ನಾವು 1000 ಕೋಳಿಗೆ 2.5 ಲಕ್ಷಕ್ಕಿಂತ ಜಾಸ್ತಿ ನೋಡಿದ್ದೀನಿ ನಾನು.
ಅಂದ್ರೆ ಈಗ ನಿಮ್ಮ ಹಾ.
ಓನಾಗಿ ಮಾಡಿ ಒಬ್ಬರೇ ಮೇಂಟೈನ್ ಮಾಡಬೇಕು, ಲೇಬರ್ ಕಾಸ್ಟ್ ಇರ್ಬಾರ್ದು.
ಹ್ಮ್.
ಲೇಬರ್ ಕಾಸ್ಟ್ ತಿಂಗಳಿಗೆ ಕಡಿಮೆ ಅಂದ್ರೂ 10,000 11,000 ಬಂದೇ ಬರ್ತದೆ ರೀ, ಹೆಂಗೆ ಕಡಿಮೆ ಖರ್ಚು ಅಂತಂದ್ರು.
ಹ್ಮ್. ಹ್ಮ್.
ಅದನ್ನ ನಾವು ಬಿಟ್ಟು ಮಾಡಿದ್ರೆ ಅಲ್ಲಿಗೆ 1 ಲಕ್ಷ ಅವ್ರಿಗೆ ಉಂಟು, ಲೇಬರ್ಗೆ ಉಂಟಾಯ್ತು, ನಮ್ಗೆ ಇನ್ನೇನು ಉಳಿತು?
ಹಾ. ಹ್ಮ್.
ಅದು ಇಲ್ದೆಲ್ಲ ಹೋದ್ರು ಏನ್ ಬೆಳಿಗ್ಗೆ ಸಾಯಂಕಾಲ ಅಷ್ಟೇ ಕೆಲಸ ಏನಿರಕ್ಕಿಲ್ಲ, ಬಟ್ ಇರ್ಬೇಕು ಒಂದು ಆಳು, ಮನೆ ಜನ ಇರ್ಬೇಕು.
ಹ್ಮ್. ಸರ್, ಈಗ ಎಷ್ಟು ಕೋಳಿ ಬಂದಿದ್ರು ಒಳಗಡೆ?
ಈಗ ಒಂದು 500 ಇರ್ಬೋದು, 400 ಇರ್ಬೋದು ಅಂತ ಅನ್ಕೊಂಡಿದ್ದೀನಿ, ಕೊಡ್ತಲೇ ಇರ್ತೀವಲ್ಲ.
ಹ್ಮ್. ಅಂದ್ರೆ ಎಷ್ಟೊಂದೆಲ್ಲ ಖಾಲಿ ಮಾಡ್ಬಿಟ್ಟಿದ್ರೆ ನೀವು ಹಾಗೆ?
ಹೌದೌದು, ಡೈಲಿ ಆರ್ಡರ್ ಬರ್ತಾ ಇರ್ತದೆ. ನಾ ಇವತ್ತು ನಾಗಮಂಗಲ ಹೋಗಿದ್ದೆ.
ಹ್ಮ್.
ವಾರದಲ್ಲಿ 3 ದಿನ 4 ದಿನ ಫೋನ್ ಮಾಡ್ತಲೇ ಇರ್ತಾರೆ.
ಹ್ಮ್.
30 ಅಥವಾ 40 ಕೋಳಿನ ಕಂಪಲ್ಸರಿ ಹಾಕೊಂಡು ಹೋಗ್ತೀನಿ.
ಹ್ಮ್.
ಅವರು ನಮಗೆ ಇಲ್ಲಿ ಲೋಕಲಲ್ಲಿ ಕೊಡ್ಬೇಕಾದಾಗ 320 ಕೊಡ್ತಾರೆ, ಅವ್ರು ಕೊಡ್ಬೇಕಾದಾಗ 280 ಕೊಡ್ತಾರೆ, ಪ್ಲಸ್ ಪೆಟ್ರೋಲ್ ಚಾರ್ಜ್ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವ್ರು ಇಲ್ಲ ಅಂದ್ರೆ ಅವರೇ ಬರ್ಬೇಕು ಅಂತಂದ್ರೆ ಅಲ್ಲಿ ಲೇಬರ್ ಇಲ್ಲ ಅಂತ ಅಂದಾಗ ಮಾತ್ರ
ಹ್ಮ್.
ಇದು ಮಾಡ್ತಾರೆ, ನಮ್ಮನ್ನ ತಾಮರ ಕೇಳ್ತಾರೆ, ಇಲ್ಲಾಂದ್ರೆ ಅವರೇ ಬಂದು ತಗೊಂಡು ಹೋಗ್ತಾರೆ.
ಹ್ಮ್. ಹ್ಮ್. ಸರ್, ಈಗ ಆದಾಯ ಮಾತಾಡೋದಾದ್ರೆ ಒಂದು ಬ್ಯಾಚಿಗೆ ನೀವು ಎಷ್ಟು ಆದಾಯ ಕಾಣ್ತೀರಾ?
ಹಾಂ ಸರ್, ಒಂದು ಬ್ಯಾಚ್ಗೆ 2 ಲಕ್ಷ ಕಂಪಲ್ಸರಿ. 2 ಲಕ್ಷ ಬಂಡವಾಳ, 2 ಲಕ್ಷ ಬಂಡವಾಳ ಇಟ್ಕೊಂಡಿರ್ಬೇಕು, 2 ಲಕ್ಷ ಆದಾಯ ನೋಡ್ಬೋದು.
2 ಲಕ್ಷ. 2 ಲಕ್ಷ ಅಂದ್ರೆ ನಿಮ್ಗೆ ಒಂದು ಬ್ಯಾಚಿಗೆ 2 ಲಕ್ಷ.
ಖಂಡಿತ
ಎಷ್ಟು ತಿಂಗಳು ಬೆಳೆ?
ಸರ್. ನಾವು 5 ತಿಂಗಳೊಳಗಡೆ ನಾವು ಮಾರ್ಕೆಟಿಂಗ್ ಚೆನ್ನಾಗಿತ್ತು ಅಂತಂದ್ರೆ 5 ತಿಂಗಳೊಳಗಡೆ ಖಾಲಿ ಮಾಡ್ಬೋದು.
ಹ್ಮ್.
ಆಗ್ಲಿಲ್ಲ ಅಂದಾಗ ಏನ್ ಮಾಡ್ತೀವಿ ನಾವು, ಇನ್ನೊಂದ್ ಕಡೆ ಅಲ್ಲಿ ಮೇಕೆ ಸೆಟ್ ಮಾಡಿದೀವಲ್ಲ, ಇವನ್ ಅಲ್ಲಿಗೆ ಹಾಕ್ತಿವಿ, ಮರಿ ತಂದಿರ್ತೀವಿ.
ಹಾ. ಹ್ಮ್.
ಆಗ ಇವಕ್ಕೇನು ಖರ್ಚು ಬರ್ತಾ ಇರೋಕ್ಕಿಲ್ಲ, ಒಳಗೆ ಹೊರಗಡೆ ಬಿಟ್ಟಿರ್ತೀವಿ. 100 500 ಇರ್ತಾವಲ್ಲ, ಹೊರಗಡೆ ಬಿಟ್ಟಿರ್ತೀವಿ ಕಲ್ಮಂಡ್ರಾಗಿ.
ಹ್ಮ್. ಅಂದ್ರೆ ನಿಮ್ಗೆ ತಿಂಗಳಿಗೆ 30,000 ಆದಾಯ ಇದರಿಂದ ಮಾತ್ರ. ಎಕ್ಸಸ್ ನಿಮ್ದು ತೋಟ ಇದೆ, ಆಡು ಕುರಿ ಇದೆ, ಅವೆಲ್ಲ ಬಂದ್ರೆ ನಿಮಗೆ ಹತ್ತತ್ರ ಒಂದು ತಿಂಗಳಿಗೆ ಲಕ್ಷ ಆದಾಯ ಕಾಣ್ತಾ ಇದೀರಾ ನೀವೊಬ್ರು ರೈತರಾಗಿ ಸರ್.
ಸರ್ 50ರಿಂದ ಒಂದೊಂದ್ಸಲ 50, ನಾವು 1 ಲಕ್ಷ ಅಂತ ಗ್ಯಾರಂಟಿಯಾಗಿ ಹೇಳಕ್ಕಾಗಲ್ಲ.
ಹ್ಮ್.
ಅವರೇಜ್ ಒಂದ್ ವರ್ಷಕ್ಕೆ ಲೆಕ್ಕ ಹಾಕೊಂಡ್ರೆ ಅದು ತೋಟ ಪ್ಲಸ್ ಕೋಳಿ ಪ್ಲಸ್ ಮೇಕೆ ಇವನ್ನೆಲ್ಲ ಸೇರಿದ್ರೆ 80,000 ಅಂತೂ ಫಿಕ್ಸ್ ಆಗಿರ್ತದೆ.
ಫಿಕ್ಸ್ ಆಗಿರುತ್ತೆ.
ಅದಕ್ಕಿಂತ ಕಡಿಮೆ ಇದ್ರೆ ಇಲ್ಲಿಗೆ ಯಾಕೆ ಬರ್ಬೇಕು, ನಾವು ಅಲ್ಲೇ ಮಾಡ್ಕೊತಿದ್ವ ಸಿಟಿನಲ್ಲೇ ಹಂಗೆ.
ಹ್ಮ್. ಸರಿನಾ, ಈ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳ್ತೀರಾ, ನಾಟಿ ಕೋಳಿ ಮಾಡೋದ್ರಿಂದ ಉಪಯೋಗ ಇದೆಯೋ ಇಲ್ವೋ, ಅದ್ರ ಬಗ್ಗೆ ಒಂಚೂರು ನಿಮ್ಮ ಅನಿಸಿಕೆ ಏನಾದ್ರು ಇದ್ರೆ ಹೇಳಿ.
ಸರ್ ಮಾರ್ಕೆಟ್ ಮಾಡ್ಬೇಕು ಅಂತಂದ್ರೆ ನೀವು 1000 ಮಾಡಕ್ ಹೋಗ್ಬೇಡಿ, 200 200 ಮಾಡಿ.
ಹ್ಮ್.
365 ದಿನಲೂ ಕೋಳಿ ಇರ್ಬೇಕು, ಪ್ಲಸ್ ಮಾರ್ಕೆಟಿಂಗನ್ನು ಕಂಡ್ಕೊಂಡಿರ್ಬೇಕು.
ಹಾ.
ಮೇನ್ ಇರೋದು ಮಾರ್ಕೆಟಿಂಗು.
ಹ್ಮ್.
ನಿಮ್ ತಕ್ ಬಂದು ತಗೊಂಡೋಗ್ಬೇಕು, ನೀವು ಒತ್ತು ಮಾರೋದಕ್ಕೆ ಹೋಗ್ಬಾರ್ದು ಯಾವಾಗಲೂ.
ಹೋಗ್ಬಾರ್ದು ಅಂದ್ರೆ ನಿಮ್ಮ ಹತ್ರನೇ ಅವ್ರು ಹುಡ್ಕೊಂಡ್ ಬರ್ಬೇಕು.
ಹೌದು ಖಂಡಿತ. 365 ದಿನಲೂ ಕೋಳಿ ಇರ್ಬೇಕು.
ಹ್ಮ್.
200 200 ಮಾಡಿ, ಬ್ಯಾಚ್ ಬೈ ಬ್ಯಾಚು, 40 ಬೈ 20 ಆಗಿರಲಿ, 60 ಬೈ 20 ಆಗಿರಲಿ, ಎಷ್ಟಾರ ಆಗಿರಲಿ, ಅದ್ರಲ್ಲಿ ಪಾರ್ಟೇಷನ್ ಮಾಡ್ಕೋಬೋದು.
ಹ್ಮ್. ಹ್ಮ್.
ನೀವು ಆ ರೀತಿ ಮಾಡ್ಕೊಳ್ಳಿ.
ಹ್ಮ್.
ಅದನ್ನ ಬಿಟ್ಬಿಟ್ಟು ಒಂದೇ ಸಲ ಕೊಟ್ಬಿಟ್ಟು ಒಂದೇ ಸಲ ಮಾರಿಬಿಟ್ಟು ನಾಳೆ ಕೋಳಿ ಇಲ್ಲ ಅಂತಂದಾಗ ಮಾರ್ಕೆಟಿಂಗ್ ಮಾಡಕ್ ಮತ್ತೆ ತಿರ್ಗಾ ಕಷ್ಟ ಆಗುತ್ತೆ.
ಹ್ಮ್.
ಆಗೇನಾಗುತ್ತೆ, ಅದು ಹಿಂಸೆ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ನಾವು 365 ಕೋಳಿ ಇರ್ಬೇಕು ಅಂತಂದ್ರೆ 200 200ನೇ ಇದು ಮಾಡ್ಬೇಕು. ಈ
ಸರಿ, ಕೆಳಗಡೆ ಬಾತುಕೋಳಿ ಇದೆಯಲ್ಲ, ಇದು ಏನು ಕೋಳಿಗೆ ಏನು ಮಾಡಲ್ಲ ಇದಕ್ಕೆ?
ಸರ್, ಬಾತು ಕೋಳಿ ಮತ್ತೆ ಟರ್ಕಿ ಕೋಳಿ ಇಟ್ಟಿರೋ ಉದ್ದೇಶ ಏನು ಅಂತಂದ್ರೆ, ಆ ಸೌಂಡ್ಗೆ ಬೇರೆ ಇದಾವಲ್ಲ, ಏನು ಏನು ಹೇಳ್ತಾರಲ್ಲ, ಅವನ್ನೇ ಬಾಯಿ ಬಿಟ್ಟು ಹೇಳಂಗಿಲ್ಲ, ಹುಳ ಹಪ್ಟೆಗಳು ಅವು ಯಾವ ಬರೋದಿಲ್ಲ ಆ ಸೌಂಡ್ಗೆ.
ಹ್ಮ್ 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 ಹಾ ಹಾ ಅಂದ್ರೆ ಈ ಬಾತುಕೋಳಿಗೆ ಸೌಂಡಿಂದ ಅಂದ್ರೆ ಅದು ಒಂಥರ ಮೆಡಿಸಿನ್ ಕೆಲಸ ಮಾಡ್ತಾ ಇರ್ತದೆ.
ಖಂಡಿತ. ಓ, ಬಾತ್ ಕೋಳಿ ಮತ್ತೆ ಟರ್ಕಿ. ಹೌದು ಹೌದು ಹೌದು.
ಅಂದ್ರೆ ನೀವು ಎರಡು ಬಿಟ್ಟಿದ್ದೀರಾ?
ಅವು ಒಂದು ಏಳಿದ್ದು.
ಹಾ
ಹಿಂಗೆ ಸ್ನೇಹಿತರು ನನ್ಗೊಂದು ಬೇಕು ನನ್ಗೊಂದು ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ಬಿಟ್ರು.
ಹ್ಮ್
ಹಂಗಾಗಿ ಈಗ ಇವು ಎಲ್ಲ ಒಟ್ಟಿಗೆ ಖಾಲಿ ಮಾಡ್ಬಿಟ್ಟು ಆ ಮೇಕೆ ಫಾರಮ್ದು ಒಂದು ಮ್ಯಾಟ್ ಹಾಕ್ಬೇಕಾಗಿತ್ತು. ಅದು ದುಡ್ಡಿನ ಒಂದೊಂದು ಚೂರು ಸಮಸ್ಯೆ ಆಗಿತ್ತು.
ಹ್ಮ್
ನಾವು ಕಡಿಮೆ ಮಾಡಕ್ಕೆ ಅಂತ ಹೋದ ಅದು ಜಾಸ್ತಿ ಆಗೋಯ್ತು.
ಹ್ಮ್
ನಾನೊಂದು 4-5 ಲಕ್ಷದಲ್ಲಿ ಮಾಡಕ್ಕೆ ಅಂತ ಹೋದ ಅದು 9 ಲಕ್ಷ ಆಯ್ತು.
ಹಾ
ಹಾಗಾಗಿ ಅದು ಮ್ಯಾಟ್ ತರಕ್ಕೋಸ್ಕರ ದುಡ್ಡಿಲ್ವಲ್ಲ ಅಂತ ಅಂದ್ಬಿಟ್ಟು ಅವನ್ನೆಲ್ಲ ಇದು ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಕೋಳಿನೂ ಎಲ್ಲಾನು ಕ್ಲಿಯರ್ ಮಾಡಿ ಮ್ಯಾಟ್ ಹಾಕೊಂಡ್ಬಿಟ್ಟು ಮೇಕೆನೂ ಕ್ಲಿಯರ್ ಮಾಡಿ ಮ್ಯಾಟ್ ಹಾಕ್ಬಿಟ್ಟು ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣ ಆಮೇಲೆ ಅಂತ ಅಂದ್ಬಿಟ್ಟು.
ನೀವು ನಾನು ಇನ್ನ ಎಲ್ಲಾ ಫಾರ್ಮ್ಗಳು ಹೋದಾಗ ಒಂದು ಪ್ರಶ್ನೆ ಕೇಳ್ತಾ ಇದೀನಿ ಅಲ್ಲಿ, ಹಳ್ಳಿ life better, city life better? ನಿಮ್ಮ ಅನುಭವ ಕೇಳೋದಕ್ಕೆ ಒಂದು ಸೂಕ್ತ ಕಾರಣ ಕೊಟ್ಟು ಏನಾರು ಹೇಳಿ.
ಸರ್, ಈಗ ಸಿಟಿ ಒಳಗಡೆ ಹೋಗ್ತೀರಾ, ಹೋಗ್ಬೇಕು ಅಂದ್ರೆ ನಿಮ್ಮ ಮನೆಗೆ ಹೋಗ್ಬೇಕು ಅಂದ್ರೆ 3 ಗಂಟೆ ಬೇಕು.
ಹ್ಮ್ ಹಾ
ನೀವು ಊಟಕ್ಕೆ ಹಸುವಾಗಿರುತ್ತೆ, ನಾವು ಇಷ್ಟು ಗಂಟೆಗೆ ಹೋಗ್ತೀವಿ ಅಂತ. ನಮ್ದು ಹಂಗಲ್ಲ, ಹೊಟ್ಟೆ ಶೀತ ಊಟ ಮಾಡ್ತೀವಿ, ಬೇಕಾ ಕೆಲಸ ಮಾಡ್ತೀವಿ, ಬೇಡ ಮಲಿಕತ್ತೀವಿ ಅಷ್ಟೇ ಇದರಲ್ಲಿ ವಿಚಾರ.
ಹ್ಮ್ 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 ಹ್ಮ್
ಅದಕ್ಕೂ ಇದಕ್ಕೂ ಅವರು ದುಡ್ಡನ್ನು ಸಂಪಾದನೆ ಮಾಡ್ತಾ ಇರ್ಬೋದು, ನಾವು ನೆಮ್ಮದಿನ ಸಂಪಾದನೆ ಮಾಡ್ಕೊಳ್ಬೇಕು ಅಂತ ಬಂದಿರೋದು.
ನೆಮ್ಮದಿ, ಜೀವನದಲ್ಲಿ ನೆಮ್ಮದಿನೇ ಬೇಕಾಗಿರೋದು.
ಅವ್ರು ಎಷ್ಟೇ ಮಾಡಿದ್ರು ಕೊನೆಗೆ ಅಲ್ಲಿಗೆ ಬರ್ಬೇಕು, ನಾವು ಇಲ್ಲಿಗೆ ಬರ್ಬೇಕು, ಸತ್ರು ನಮ್ಮೂರಿಗೆ ತಗೊಂಬರ್ಬೇಕು.
ಹ್ಮ್ ಹ್ಮ್
ಹಂಗೆ ಅವರು ಸಿಟಿ ಒಳಗಡೆ ಸತ್ರುವೆ ಅವ್ರು ನಾವು ನಮ್ಮೂರಿಗೆ ಅಂತಲ್ಲ, ಅವ್ರ ಅವ್ರ ಊರಿಗೆ ತಗೊಂಡೋಗ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಇನ್ನೇನ್ ಬಂತು, ಸಾಯಕ್ ಮುಂಚೆನೆ ಬಂದ್ಬಿಡೋಣ, ಅಲ್ಲೇ ಮಾಡೋಣ, ಅದನ್ನ ಮಾಡಿ.
ಹ್ಮ್
ಅದನ್ನ ಬಿಟ್ಬಿಟ್ಟು ನೀವು ಎಲ್ಲೋ ಹೋಗಿ ಸಿಟಿ ಜೀವನ ಮಾಡ್ತೀವಿ ಸಿಟಿ ಜೀವನ ಮಾಡ್ತೀವಿ ಅಂತಂತ ಹೇಳ್ಬಿಟ್ಟು ಇವತ್ತು ನಮ್ಮೂರ್ನಲ್ಲಿ ನಾಲ್ಕೇಳಿ ಚಂದ್ರಶೇಖರ್ ಅಂತಂತ ಹೇಳ್ಬಿಟ್ಟು ಹೆಸರಾಂತ ಅವ್ರ ಹೆಸರು ಹೇಳಕ್ಕೂ ನಮಗೆ ಮೈ ಕೂದಲು ಜುಮ್ ಅಂತವೆ.
ಗೊತ್ತು. ಹ್ಮ್
ಅಂಥವ್ರು ಊರಲ್ಲಿ ಹುಟ್ಟಿ ನಾವು ಅವರು ಸಾಧನೆ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಎಂತೆಂಥ ಸಾಧನೆ ಮಾಡಿದ್ದಾರೆ.
ಹ್ಮ್
ರಾಷ್ಟ್ರೀಯ ಪ್ರಶಸ್ತಿ ತಗೊಂಡಿರೋರು ನಮ್ಮ ಚಿಕ್ಕಪ್ಪ ನಂಜಪ್ಪ ಗೌಡ್ರು ಅಂತ ಶಿಕ್ಷಕ ಶಿಕ್ಷಕಿಯರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ರು.
ಹ್ಮ್ ಚಿಕ್ಕಪ್ಪ ಹ್ಮ್
ಡೆಲ್ಲಿನೆಲ್ಲ ಅವಾರ್ಡ್ ತಗೊಂಡಿದ್ರು ಅವತ್ತಿನ ಪ್ರಧಾನಿ ಮಂತ್ರಿ ರಾಷ್ಟ್ರಪತಿ ಕೈನಲ್ಲಿ.
ಹ್ಮ್
ಅಂಥವ್ರ ಅಣ್ಣನ ಮಕ್ಕಳು ನಾವು.
ಹ್ಮ್
ಹಾಗಾಗಿರೋದ್ರಿಂದ ಕೊನೆಗೆ ಇಲ್ಲಿಗೆ ಬರ್ಬೇಕಾಯ್ತಲ್ಲ.
ಹ್ಮ್
ಹಾಗೆ ಜಮೀನು ಇಲ್ಲೇ ಇರೋದ್ರಿಂದ ನಾವು ಇಲ್ಲೇ ಮಾಡ್ಬೇಕು.
ಹ್ಮ್
ಎಷ್ಟಕ್ಕೆ ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾಡ್ಕೊಂಡು ಮತ್ತಿರ್ಗೆ ಇಲ್ಲಿಗೆ ಬರ್ಬೇಕು. ಎಲ್ಲಿಂದ ಎಲ್ಲಿ ಗಂಟೆ ಹೋದ್ರು ಭೂಮಿ ತಕ್ಕೆ ಬರ್ಬೇಕು ಅವರು, ಸಾತ್ರು ಭೂಮಿಗೆ ಬರ್ಬೇಕು ಅವರು, ಎಲ್ಲೂ ಹೋಗಕ್ಕಾಗೋದಿಲ್ಲ.
ಡೊಮೆಸ್ಟಿಕ್. ಹ್ಮ್
ಆಗಿರೋದ್ರಿಂದ ಭೂಮಿ ಬಿಟ್ಟು ಯಾರು ಬದುಕಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ.
ಹ್ಮ್
ಭೂಮಿ ಬಿಟ್ಟು ಬದುಕೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಆಗಿರೋದ್ರಿಂದ ನಾವ್ ಇದ್ದಂಗೆ ಅದನ್ನ ಅನುಭವಿಸ್ಬಿಡೋಣ.
ಹಾ
ಸತ್ತಾಗಿ ಹಾಕ್ಬೇಕು ಹೋಗ್ಬೇಕು ಅಲ್ಲಿಗೆ, ಅವತ್ತು ಗೊತ್ತಿಲ್ದಂಗೆ ಹಂಗೆ.
ಹ್ಮ್.